Hi, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ಇವತ್ತು ಒಂದು ವಾರದಿಂದ ನಾನು ಕಾಯ್ತಾ ಇದ್ದೀನಿ ಒಂದು ಪಾರ್ಸಲ್ ಬರುತ್ತೆ ಅಂತ. ಕಾದು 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 ನನಗೆ ಈಗ ಅದರ ಇಂಟ್ರೆಸ್ಟೇ ಹೋಗಿಬಿಟ್ಟಿದೆ. ಅದಕ್ಕೆ ಇವತ್ತು ಇಂಟ್ರೆಸ್ಟ್ ಹೋದ್ಮೇಲೆ ಇವತ್ತು ಬರ್ತಾ ಇದೆ ಆ ಪಾರ್ಸಲ್. ನನ್ನ ಹಸ್ಬೆಂಡ್ ಕಳಿಸಿದ್ದಾರೆ ಫಾರಿನಿಂದ ಒಂದು ಸಣ್ಣ ಪಾರ್ಸಲ್. ಏನಂತ ನೋಡೋಣ ಇವತ್ತಿನ ಲಾಗ್ನಲ್ಲಿ. ಹಾಗೆ ಇನ್ನೂ ಬಂದಿಲ್ಲ, ಬರಬೇಕಾದ್ರೆ ಲೇಟ್ ಆಗುತ್ತೆ ಏನೋ ಗೊತ್ತಿಲ್ಲ. ಬಟ್ ಅದು ಬರೋದು ಸುಳ್ಯದಿಂದ, ಅಲ್ಲಿಂದ ಬರೋದು ಇವಾಗ. ಸದ್ಯಕ್ಕೆ ಅವ್ರ ಫ್ರೆಂಡಲ್ಲಿರೋದು. ಬರುವಾಗ ಎಷ್ಟು ಹೊತ್ತಾಗುತ್ತೆ ಗೊತ್ತಿಲ್ಲ. ಬಟ್ ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಗೈಸ್, ಫಸ್ಟ್ ಆ ಸ್ಟ್ರೀಟ್ ಲೈಟ್ ಏನಿದೆ ಅದನ್ನು ಆಫ್ ಮಾಡಿಬಿಟ್ಟು ಬರೋಣ ಬನ್ನಿ. ಗೈಸ್, ಇಲ್ಲಿ ನೋಡಿ, ಲೈನ್ ಇದ್ದು ನೀರು ಹೋಗಿದೆ ಎಲ್ಲ. ಪಂಚಾಯತ್ನಿಂದ ನೀರು ಬರುತ್ತಲ್ವ, ಅದು ಫುಲ್ಲು ಹೋಗ್ಬಿಟ್ಟಿದೆ ನೋಡಿ. ಸರಿ ಮಾಡಿದ್ದಾರೆ. ಇಲ್ಲಿ ಈಗ ಗಿಡ ನೆಟ್ಬಿಟ್ಟಿದ್ದಾರೆ, ಗಾಡಿ ಹೋಗುತ್ತಲ್ವ ಅದಕ್ಕೆ.
ಪೌಡರ್ ಇದಿಲ್ಲ, ಎಪ್ಪಡ್ ಪೌಡರ್ ಇಲ್ಲ.
ಇದೊರು ನಂಜಿ ಪೌಡ್ರ್ ಇಡ್ಲೆ ಅಂತ. ವಲೈಕುಮ್ ಸಲಾಮ್. ಲಾಸ್ಟ್ ನೈಟ್ ಬಿರಿಯಾನಿ ಮಾಡಿದ್ದೆ, ಅದನ್ನೇ ಇವತ್ತು ಉಪಹಾರ ಆಗಿ ತಗೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರ್ಡ್ ಮತ್ತು ಬಿರಿಯಾನಿ ಜೊತೆಗೆ ಇವತ್ತಿನ ನನ್ನ ಉಪಹಾರ.
ಗೈಸ್, ಮನೆ ಕೆಲಸ ಮಾಡಿಬಿಟ್ಟು ಇವಾಗ ಗ್ರೋಸರಿ ಶಾಪ್ ಹತ್ರ ಹೋಗ್ತಾ ಇದ್ದೀನಿ. ಇಲ್ಲಿ ಹತ್ರದಲ್ಲಿ ಸೂಪರ್ ಮಾರ್ಕೆಟ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ಒಂದು ವಾರದಿಂದ ನಾನು ವೆಯ್ಟ್ ಮಾಡ್ತಾ ಇದ್ದೆ, ಅವ್ರಿಗೆ ಏನಾದರೂ ಬಂದರೆ ಏನಾದರೂ ಮಾಡ್ಕೊಳ್ಳೋಣ ಅಂತ. ಅವ್ರು ಬಂದೇ ಇಲ್ಲ. ಎರಡು ಸಾರಿ ನಾನು ಗ್ರೋಸರಿ ಶಾಪ್ಗೆ ಹೋಗ್ಬಿಟ್ಟು ಬರ್ತಾರೆ ಬರ್ತಾರೆ ಅಂತ ಹೇಳ್ಬಿಟ್ಟು ತಂದುಬಿಟ್ಟಿದ್ದೆ ನಾನು. ಮಕ್ಕಳೆಲ್ಲ ತಿಂದು ಖಾಲಿ ಮಾಡಿಬಿಟ್ಟಿದ್ದಾರೆ. ಇವಾಗ ಸದ್ಯಕ್ಕೆ ಅಂಗಡಿ ಕಡೆ ಹೋಗ್ತಾ ಇದ್ದೀನಿ, ಏನಾದರೂ ತರೋಣ ಅಂತ. ಬನ್ನಿ, ಏನೆಲ್ಲ ತಗೊಳ್ಳೋದು ಅಂತ ನೋಡೋಣ ಅಂತೂ. ಟಯರ್ಡ್ ಆಗ್ತಿದೆ ಗೈಸ್. ವಾಕಿಂಗ್ ಮಾಡ್ತಾ ಹೋಗ್ತಾ ಇದ್ದೀನಿ, ಯಾಕಂದರೆ ಒಂದು ಎಕ್ಸಸೈಸ್ ಆದಂಗೆ ಆಗುತ್ತೆ. ಯಾವತ್ತೂ ಎಷ್ಟೊಂದು ಆಟೋದಲ್ಲಿ ಓಡಾಡೋದು ಅಂದ್ರಲ್ಲ.
ഇങ്ങനെ പൂർണ്ണ.
ಆರು.
ತಮ್ಮ ತಮ್ಮ.
ಅದ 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 ಎಂದಾಯ್ತು ಗಿಡವು? ಚೋರ ಬಂತಾ? ಒಕ್ಕ ಕುഞ്ഞಿ ಓಡಂಡ. ಜ್ಯೂಸ್ ತಂದೆ ಇಲ್ಲವ? ಅದಾವಲ್ಲೇ.
ಬಾಕಿ ಸಾಮಾನೆಲ್ಲ ಕೊಟ್ಟು.
150, 180.
180.
ಗೈಸ್, ಸೂಪರ್ ಮಾರ್ಕೆಟಿಂದ ಬಂದು ಅರ್ಧ ಗಂಟೆ ಆದದಷ್ಟೇ, ಆವಾಗಲೇ ನನ್ನ ಪಾರ್ಸಲ್ ಬಂದಿದೆ. ಪಾರ್ಸಲ್ ಎಲ್ಲಿದೆ ಅಂತ ತೋರಿಸ್ತೀನಿ ನೋಡಿ. ಅವರು ಇನ್ನೂ ಕುಡ್ದ ಜ್ಯೂಸು ಕೂಡ, ಜ್ಯೂಸಿನ ಗ್ಲಾಸ್ ಸಮೇತ ತೆಗೀಲಿಲ್ಲ. ಅಷ್ಟು ಕ್ಯೂರಿಯಸ್ ಇಲ್ಲಿದ್ದೀನಿ ಏನೆಲ್ಲ ಇದೆ ಅಂತ. ಹಾಗೆ ಬನ್ನಿ, ಮೊದಲಿದ್ದನ್ನು ನೋಡುವ ಪಾರ್ಸಲ್ ಏನು ಕಳಿಸಿದ್ದಾರೆ ಅಂತ. ತುಂಬ ಭಾರ ಉಂಟು ಮಾತ್ರ. ಬನ್ನಿ. ಸನ್ವಾ ನಚ್ಚು ಬಾಪ ಅಂದ್ರೆ ಕಟ್ತೀರಿ ನೋಕು. ತುಂಬ ಭಾರ ಉಂಟಪ್ಪ.
ಏನೆಲ್ಲ ಕಳಿಸಿದ್ದಾರೆ ನೋಡಿ. ಪಿಸ್ತಾ ಏನು ಮತ್ತೆ ಇದ್ರೆ ಚಾಕ್ಲೇಟ್ಸ್, ಬಾದಾಮ್.
ಬಾದಾಮ್.
ಇದ್ರಲ್ಲಿ
I got.
ಇದು ಓಪನ್ ಹಾಕಿರೋದು ಜಾಗ. ಅಂದ್ರೆಲ್ಲ ಒಂದು. ಅಲ್ಲ.
ನಂಗ.
ಹ್ಞೂ, ಓ ಸಾಕಾಯ್ತು, ಸಾಕಿರ್ತವ.
ಸಾಕ.
ಹ್ಞೂ, ಓಪನ್ ಹಾಕ.
ಚಾಕ.
ಚಾಕ್ಲೇಟ್ ಓಪನ್ ಹಾಕಿಲ್ಲ. ചെറിയ ಪಾರ್ಸಲ್ ಬಿದ್ದಿದ್ದಲ್ಲ ಬಾ ಉಂಡಾ ಇಂಜಿ ಬಾ ಬರ್ಸಿರಿ ಬಾ. ಕೈ ಕೈ. ಇದ್ರ ಕೂಲ್ ಪೌಡರ್, ಕೂಲ್ ಪೌಡರ್ ಹಿಡ್ಕಂಡ.
ಎಂದದ?
ಇದೆಲ್ಲ.
ನಂಗ ಅಲ್ಲೇ ನಂಗ ನಿಂಗ.
ಇದು ಇದೆಲ್ಲ ಬಿರಿಕೆ ಉಂಟು.
ಹೋದದ.
ಹಾಂ, ಕೂಲಿಂಗ್.
ಎಂದ ನಂಗತದುಂಡು.
ಉಲ್ಟ ಕಾಂಡು.
ಎಂದ ನಂಗತದುಂಡು. ಎಬ್ಬು ಕಾದಿಗೆ. ಏ.
ಇದಂದ್ರೆ ಪರ್ಫ್ಯೂಮ್ ಅಂಟು, ಪರ್ಫ್ಯೂಮ್ ಬಿಡು, ಪರ್ಫ್ಯೂಮ್. ಯಾರಪ್ಪ ಕೆಟ್ಟಿಗಿಂತಿರು ಪರವಲ್ಲ.
ಬೇಡ ಬೇಡ.
ಹಂಗೆ ಕೇಳ್ತಾ, ಹಂಗೆ ಕೇಳ್ತಾ. ಕಣ್ಣು ಪೋಡಿ ಅಪ್ಪರ ಪೋಡಿ ಉಳ್ದನೆ ಪೋಂಡಾರ ಅಂತೀಗ.
ಇದಂದ್ರೆ
ಗೊತ್ತು ಬಂದಿದೆ.
ಸ್ಪ್ರೇ, ಬಾಡಿ ಸ್ಪ್ರೇ ಇದು. ಇದೇ ಒಂದು ಮಂಟಲ್ಲ ಓಪನ್ ಹಾಕಿ ಓಪನ್ ಎಂದ್ರೆ ಟಾರ್ಚ.
ಚಾಕ್ಲೇಟ್.
ಇಲ್ಲ, ಅದು ಚೆರಿಯ ಪಾಸ್. ಲೈಟ್ ಅಂದ್ರಲ್ಲ ಎಂತಿಲ್ಲ ಪ್ರಥಮ್. ಇದು ಫ್ಲೈಟ್.
ಲೈಟ್.
ಎಂದ್ರೆ ಇದೆ ಎಂದ್ರಿ ಪೈಲಟ್ ಉಲ್ಲ. ಕನಕ್ ಒಂದು ಮಧ್ಯಾಹ್ನ ಅದೇ ಎಲ್ಲ ಮಕ್ಕ ಕಲಿಕದ್ದು ಜನ ಮಕ್ಕಳು ಇದೊಂದು ಉಂಟು ಅಂದ್ರೆ ಚೆಕ್ಕೆ ಮುಚ್ಚೆಂಕೆ ಮಿಲ್ಕೊಳಕ್ಕಾಗಿ. ನಂಗೆ ಗಲಾಟೆ ಕಂಡ ಅಪ್ಪರು ಬರು. ಚಕ್ಕೆ ಮುಚ್ಚಂಕೆ ಉಂಟು ಕಲಿಕಡ್ದು ಬೆರಕ ಇಲ್ಲ ಮಂಗೆ. ಓಪನ್ ಯಾಕೋ ಕೈಯಲ್ಲಿ. ಅಬ್ಬ, ಅದು ಮದೇ ಸೇಮ್ ಇಲ್ಲ. ಒಂದು ಚಮ್ಮಗ, ಒಂದು ನಚ್ಚುಗು. ನಿಲ್ಲದಲ್ಲಿ ಸಬ್ರಿಲ್ಲ ಆತದು.
ಅದಾಗಿ ಪಡ್ತ ನನಗೆ ಪೈತಲ್ಲ, ನನಗೆ ಪೈತಲ್ಲ.
ಏನು ಬೂನಿ ನೋಡ್ತಾರೆ ಪರ್ಕುಲ ನಗಡಿ ಇಲ್ಲ ಬರು ಉಂಟು ತೋಟಲ್ಲ.
ಪೈಕೋಗ.
నాకు ಬಚ್ಚಿತ್ತಿದ್ರೆ ಓಪನ್ ಹಾಕಿ.
ದಾರಿಗ ದಾರಿಕೊಂಡದ.
ಇದು ಫ್ಲೈಟ್. ಇದು ನಚ್ಚುಗು. ಅದು ನಿಂಕವಾ ಐಟಮ್ ಉಂಟು. ಇದು ನಿಂದೆ ಅದು ಉಂಟು, ಅದು ಉಂಟು. ಅದು ಉಂಡಿನ ಎಲ್ಲ ಐಟಮು. ಓಕೆ ಗೈಸ್, ಎಂದೆಲ್ಲ ಕರ್ತೀರಿ ನೋಕ್ಯರಲ್ಲಿ ಯಾವ ಏನೆಲ್ಲ ಕಲಿಸಿದಾರ ಅಂತ ನೋಡಿದ್ರಲ್ಲ, ಸರಿ ಆಯ್ತು, ತೋರಿಸ್ತೀನಿ ನೋಡಿ. ಇಲ್ಲಿ ಫುಲ್ಲು ರಾಶಿ ಹಾಕ್ಬಿಟ್ಟು ನೋಡಿ. ಉಂಡಾ? ಯಾವನ್ನ ನೀನಕ್ಕವಾ ಐಂದೆ ಇದೆಲ್ಲ ಬಿಡು. ಇಂದ. ದಾರದು. ಹ್ಞೂ, ಏದು? ಐತಲ್ಲಿ. ಪಾರ್ಸಲ್ ಬಂದು ಆಯಿತು, ಓಪನ್ ಮಾಡಿನೂ ಆಯಿತು. ಅಣ್ಣ. ಆ ಬ್ಯಾಟ್ರಿ. ಹ್ಞೂ, ಅವಳೆಲ್ಲ ಇಡ್ತೀರಿ, ಬೇರೆ ಬೇರೆ ಬಿಚ್ಚಿಟ ಇಡೋದ. ಹಾಂ, ನಿಂದೆದು ಅದು ಮಗ. ಅನಕ್ಕೆ ತಾವಲ. Good evening guys. Guys, ಇವಾಗ ನಾನು ಇಲ್ಲಿ ಹೋಗ್ತಾ ಇದ್ದೀನಿ ಅಂತ ಥಿಂಕ್ ಮಾಡ್ತಾ ಇದ್ದೀರಾ? ಮತ್ತು ವಾಪಸ್ ನಾನು ಸನ್ಮ ಇದ್ದಾಳಲ್ಲ, ಅವಳನ್ನು ಮಸೀದಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈವ್ನಿಂಗ್ ಆಯ್ತಲ್ವ, ಹಾಗೆ ಟೀ ಎಲ್ಲ ಕುಡಿದ್ಬಿಟ್ಟು ಇವಾಗ ಬಂದಿರೋದಷ್ಟೇ. ಬನ್ನಿ, ನಿದ್ರೆ ಬರ್ತಾಯಿದೆ, ಸಂಜೆ ಹೊತ್ತಲ್ವಾ.
ಗೈಸ್, ಅವಳಿಗೆ ಹೋಗುವ ಒಂದು ಆಟೋ ಸಿಕ್ತು, ಹಾಗೆ ಹತ್ಬಿಟ್ಟು ಹೋದ್ಲು. ನಾವಿನ್ನು ವಾಪಸ್ ಮನೆ ಕಡೆ ಹೋಗಬೇಕು ಅಂತ ಇದ್ದೀವಿ. ಹಾಗೆ ಇವತ್ತಿನ ವ್ಲಾಗ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Love you, bye.